ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು 79ನೇ ಸ್ವತಂತ್ರ ದಿನಾಚರಣೆ ದಿನ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರ ಲಾಲ್ ಕಿಲ್ಲಾದಾಗಿದ್ದ ಒಂದು ಹೇಳಿಕೆಯನ್ನ ಹೇಳ್ಯಾರ. ಆ ಹೇಳಿಕೆ ಏನಿತ್ತಂತಂದ್ರ, ಭಾರತದ ಜನರಿಗೆ ನೆಕ್ಸ್ಟ್ ಜನ್ರೇಷನ್ GSTಯನ್ನು ತರ್ತೇನಿ, ಇದೇನು GST ತರ್ತೇನೇನ ಅದ್ರಲ್ಲೇ ಭಾರತದ ಜನರಿಗೆ ಭಾಳ ಲಾಭ ಆಗ್ತೈತಿ. ಈಗ ಬರೋ ದೀಪಾವಳಿನಾಗ ಎಲ್ಲಕ್ಕಿಂತ ದೊಡ್ಡ ಗಿಫ್ಟ್ ನಮ್ಮ ಸರ್ಕಾರ ಕಡೆಯಿಂದ ಭಾರತದ ಜನರಿಗಂತ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರ ಲಾಲ್ ಕಿಲ್ಲಾದಾಗಿಂದ ಹೇಳಿಕೆ ಕೊಟ್ರ. ನೆಕ್ಸ್ಟ್ ಜನ್ರೇಷನ್ GST ಏನು ಇರ್ಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು, ಅದ್ರಲ್ಲೇ ಏನು ಸಾಮಾನ್ಯ ಜನರಿದಾರ ಅವ್ರಿಗೆ ಹೆಂಗೆ ಲಾಭ ಆಗ್ತೈತೆ ಅಂತ ತಿಳ್ಕೊಳ್ಳೋನು, ನಮ್ಮ ದೇಶದ ಎಕನಾಮಿಕ್ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಅದ್ರ ಬಗ್ಗೆ ತಿಳ್ಕೊಳ್ಳೋನು, ಮತ್ತು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಯಾವ ಥರ ಈ ನ್ಯೂಸ್ ರಿಯಾಕ್ಷನ್ ತೋರ್ಸೈತಿ, ಸ್ಟಾಕ್ ಮಾರ್ಕೆಟಿಗೆ ಯಾವ ಥರ ಈ ನ್ಯೂಸ್ಲೆ ಪೆಟ್ಟು ಬಿದ್ದೈತಿ, ಮುಂದೆ ಯಾವ ಥರ ರಿಯಾಕ್ಟ್ ಮಾಡ್ಬೋದು ಈ ನ್ಯೂಸ್ಲೆ stock market ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಅದ ಕಾರಣ ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತೇ ಇರ್ಬೋದ, ಭಾರತ್ನಾಗ 2017ರಾಗ GSTಯನ್ನು ತಂದ್ರ. GST ತರೋ ಹಿಂದೆ ಮೇನ್ ರೀಸನ್ ಏನು ಹೇಳಿರಂತಂದ್ರೆ ಕರಪ್ಷನ್. ಏನು GST ಇಲ್ಲಾಗಿತ್ತ ಮೊದಲೇನು ಹಳೆ ಕಾಲದ ಪದ್ಧತಿ ಇತ್ತು ವೀಕ್ಷಕರೇ, ಟ್ಯಾಕ್ಸನ್ನು ತೊಗೊಳೋದು ಪದ್ಧತಿ ಇತ್ತಲ್ಲ ರೀ ಹಳೆ ಕಾಲದ. ಅದ್ರ ಪ್ರಕಾರ ಏನ್ರ ತೊಗೊಂತ ಹೋತಂತಂದ್ರೆ ನಮ್ಮ ದೇಶನಾಗ ಕರಪ್ಷನ್ ಭಾಳ ಆಗ್ತೈತಿ ಅಂತ ಅನ್ನೋ ಕಾರಣದಿಂದ GSTಯನ್ನು ತಂದ್ರ. ಬಟ್ GSTನಾಗೂ ಏನು ಮಾಡಿರಂತಂದ್ರೆ ನಮ್ಮ ದೇಶದ ಗೌರ್ಮೆಂಟ್ 4 ಸ್ಲ್ಯಾಬ್ GSTಯನ್ನು ತಂದ್ರ. ಒಂದೇದು ಯಾವ್ದಿತ್ತು ರೀ? 5%ದು ಒಂದಿತ್ತ, 12%ದು ಒಂದಿತ್ತ, 18%ದು ಒಂದಿತ್ತ, ಒಂದು 28%ದಿತ್ತ. 4 ಸ್ಲ್ಯಾಬ್ ಥರನೇ ಏನಾತಂತಂದ್ರೆ ಭಾಳ ಕನ್ಫ್ಯೂಷನ್ ಸ್ಟಾರ್ಟ್ ಆದು. ನಿಮ್ಮೆಲ್ಲರಿಗೂ ಗುರ್ತೈತಿ, ಹೋದ ವರ್ಷ ಎಷ್ಟು ವೀಕ್ಷಕರು GST ಮ್ಯಾಗ ಚರ್ಚೆ ಆತ. ಪಾಪ್ಕಾರ್ನರ್ ಚರ್ಚೆರೇ ನಿಮ್ಮೆಲ್ಲರಿಗೂ ಗುರ್ತ ಇರ್ಬೋದು. ಕ್ಯಾರಮಲ್ ಪಾಪ್ಕಾರ್ನ್ ಇದ್ರೆ ಅದಕ್ಕೆ ಹೆಚ್ಚು ಟ್ಯಾಕ್ಸ್ ಹತ್ತೈತ್ರಿ, ಅದ ನಾರ್ಮಲ್ ಇದ್ರೆ ಅದಕ್ಕೆ ಕಡಿಮೆ ಟ್ಯಾಕ್ಸ್, ಹಾಗೆಲ್ಲ ವೀಕ್ಷಕರೇ ಇತ್ತ. ಅದ ಕಾರಣ ವೀಕ್ಷಕರು ಇದೆಲ್ಲ ಮತ್ತು ಟೆನ್ಷನ್ ಸ್ಟಾರ್ಟ್ ಆಗಿದ್ರಿಂದ ಮತ್ತು ಇದ್ರಾಗನು ಕೆಲವೊಂದು ಕರಪ್ಷನ್ ನಡೆಯತೈತೆ ಅಂತ ಅದ ಒಂದು ಕಾರಣದಿಂದ ಈಗ ಗೌರ್ಮೆಂಟ್ ಬರೀ 2 ಸ್ಲ್ಯಾಬ್ ತರಬೇಕಂತ ಯೋಜನೆ ಮಾಡೈತಿ. ಒಂದನೇ ಸ್ಲ್ಯಾಬ್ ಯಾವ್ದಿತ್ತಂತಂದ್ರೆ ವೀಕ್ಷಕರೇ 5%. 5% ಏನೈತಿ ಮೊದಲೇನಿತ್ತ ಅದ ಯಥಾಸ್ಥಿತಿ ಇತ್ತೈತಿ. ಬಟ್ 12% ಮತ್ತು 28% ಏನು ಸ್ಲ್ಯಾಬ್ಗಳಿದ್ದು ಅದನ್ನು ವೀಕ್ಷಕರೇ ಗೌರ್ಮೆಂಟ್ ತೆಗಿಯೋದಂತ ಅನ್ನತಾರ. ಅದೇ ಥರ ಆಗ್ತೈತಂತ ಏನು ಅನ್ನಕ್ಕೆ ಬರಂಗಿಲ್ಲ, ಬಟ್ ನ್ಯೂಸ್ ರಿಪೋರ್ಟ್ಗಳಿಂದ ಸದ್ಯ ಇದು ಬರತೈತಿ, ಇದು ಆಗ್ಬೋದಂತ ಹೆಚ್ಚು ಚಾನ್ಸಸ್ಸನ್ನು ಐತಂತ ನ್ಯೂಸ್ ರಿಪೋರ್ಟ್ಗಳು ಹೇಳತ್ತಾವ. ವೀಕ್ಷಕರೇ, 5%ದ 18%ದ ಇವು ಎರಡು ಸ್ಲ್ಯಾಬ ಇಡ್ತೈತಿ ಗೌರ್ಮೆಂಟ್, ಉಳ್ದಿದ್ದು ಎಲ್ಲ ತೆಗಿತೈತ್ರಿ. ಮತ್ತೊಂದು ಏನು ಅನ್ನತ್ತಾರ ಅಂತಂದ್ರೆ ಏನು ಲಕ್ಸರಿ ಅಥವಾ ಅಲ್ಟ್ರಾ ಲಕ್ಸರಿ ಐಟಮ್ಗಳು ಇರ್ತಾವೆ ಅದಕ್ಕೆ 40% ಒಂದು ಸ್ಲ್ಯಾಬ್ ತರ್ಬೋದಂತ ಅನ್ನತ್ತಾರ. ಏನು ವೀಕ್ಷಕರೇ, ಮೊದಲು 12% ಸ್ಲ್ಯಾಬ್ನಾಗ ಯಾವ್ಯಾವ ವಸ್ತುಗಳು ಬರ್ತಿದ್ದು ಅವು ದೀಪಾವಳಿ ಆಗಾಣ ಏನಿದೆ ಹೊಸದು ನ್ಯೂ ಜನ್ರೇಷನ್ GST ಅಂತ ತರತಾರ ವೀಕ್ಷಕರೇ, ನ್ಯೂ ಜನ್ GST. ಅದ್ರಾಗ 12% ಯಾವ್ಯಾವ ಟ್ಯಾಕ್ಸ್ ಹತ್ತಿದ್ದು ಅವ 5% ಆಗ್ತಾವಂತ್ರಿ. ಅವು ಎಲ್ಲ ಆಗಂಗಿಲ್ಲ, 99% ವಸ್ತುಗಳು ಅಷ್ಟಾಗ್ತಾವ.
1% ವಸ್ತುಗಳೇನಿದಾವ 12ಕ್ಕೇನು ಮೊದಲು ಹತ್ತಿದ ಟ್ಯಾಕ್ಸ್ ಅದ 18 ಆಗ್ತಾವಂತ. ಉಳಿದಿದ್ದು 99% 12% ಏನು ಟ್ಯಾಕ್ಸ್ ಹತ್ತಿತ್ತಾವ 5%ಗೆ ಬರ್ತಾವ. ಮತ್ತೊಂದು ಏನಂತಂದ್ರೆ 28% ಯಾವ್ಯಾವ ವಸ್ತುಗಳ ಮ್ಯಾಗ ಟ್ಯಾಕ್ಸ್ ಹತ್ತಿತ್ಲ ರೀ, ಅವು ವೀಕ್ಷಕರೇ 18% ಆಗೋದಂತ್ರಿ. 12% ಟ್ಯಾಕ್ಸ್ ಹತ್ತೋ ವಸ್ತುಗಳ 5% ಆಗುವ, 28% ಟ್ಯಾಕ್ಸ್ ಹತ್ತೋ ವಸ್ತುಗಳ ಎಲ್ಲ ಆಗಂಗಿಲ್ಲ. 28% ಟ್ಯಾಕ್ಸ್ಗಳ 90% ಐಟಮ್ಗಳ ಮ್ಯಾಗ ಏನು ಹತ್ತಿತ್ತ ಅವು 90% ಐಟಮ್ಗಳದ ಟ್ಯಾಕ್ಸಿನ ಮ್ಯಾಗಿಂದ ದೀಪಾವಳಿ ಆಗಾನ ಏನು ಇದು ಹೊಸ ಬಿಲ್ ಬರ್ತೈತೆ ನರೇಂದ್ರ ಮೋದಿ ಅವ್ರು ಹೇಳ್ಯಾರ, ಅದ್ರ ಪ್ರಕಾರ ಆತಂತಂದ್ರೆ ಅದು 18% ಅಷ್ಟು ಹತ್ತೈತಿ 90% ವಸ್ತುಗಳ ಮ್ಯಾಗ. ಅದ ಕಾರಣ ಅಲ್ಲಿಯೂ ಜನರ ಕಡೆ ರೊಕ್ಕ ಉಳಿತಾವ. ಮತ್ತು ಅಲ್ಟ್ರಾ ಲಕ್ಸರಿ ಲಕ್ಸರಿ ಐಟಮ್ಗಳ ಆಲ್ಕೋಹಾಲ್ ಆಗಲಿ, ಟೊಬ್ಯಾಕೊ ಆಗಲಿ, ಮತ್ತು ವೀಕ್ಷಕರು ಯಾವ್ಯಾವ ಪ್ರೀಮಿಯಂ ವಸ್ತುಗಳು ಇರ್ತಾವೆ ಅದ್ರ ಮ್ಯಾಗ ಸ್ಟ್ರೇಟ್ 40% ಟ್ಯಾಕ್ಸ್ 10,000 ಅಂತ. ಈ ಥರ ವೀಕ್ಷಕರೇ ಗೌರ್ಮೆಂಟ್ದ ಪ್ಲ್ಯಾನ್ ಐತಿ. ಇದ್ರಲ್ಲೇ ವಸ್ತುಗಳ ಬೆಲೆ ಕಡಿಮೆ ಆಗ್ತಾವ. ಮತ್ತೊಂದು ಏನಂತಂದ್ರೆ ಜನರ ಕಡೆ ರೊಕ್ಕ ಉಳಿತಾವ. ಜನರ ಕಡೆ ರೊಕ್ಕ ಉಳಿದ್ರೆ ಜನರ ಮತ್ತೆ ಹೆಚ್ಚು ಸ್ಪೆಂಡ್ ಮಾಡ್ತಾರೆ. ಸ್ಪೆಂಡ್ ಹೆಚ್ಚಾತಂತಂದ್ರೆ ನಮ್ಮ ದೇಶದ ಕಂಪ್ನಿಗಳ ಮತ್ತು ವೀಕ್ಷಕರೇ ಎಲ್ಲ ಭಾಳ ಬೆಳಿತಾವ. ನಮ್ಮ ದೇಶದ ಎಕನಾಮಿನೂ ಗ್ರೋತ್ ಆಗ್ತೈತಿ. ಮತ್ತು ನಮ್ಮ ದೇಶದ GDP ಏನು ನಡ್ದೈತಿ ಆ GDPನಾಗನು ಕಾಂಟ್ರಿಬ್ಯೂಟ್ ಇದ್ರಲ್ಲೇ ಕಾಣ್ತೈತಂತ ಗೌರ್ಮೆಂಟ್ದ ಪ್ಲ್ಯಾನ್ ಐತಿ. ಮತ್ತೊಂದು ಏನಂತಂದ್ರೆ ನಿಮಗೆ ಹೇಳಿದ್ನ ಎದಕ್ಕೆ ವೀಕ್ಷಕರೇ ಗೌರ್ಮೆಂಟ್ 12%ಏನು ಸ್ಲ್ಯಾಬ್ ಇತ್ತು ಅದಕ್ಕೆ ಎದಕ್ಕೆ ತೆಗೆದ್ರ, ಎದಕ್ಕೆ 18ಕ್ಕೆ ತೆಗಿಲಿಲ್ಲ, 12ಕ್ಕನೇ ಎದಕ್ಕೆ ತೆಗೆದ್ರಂತ ಅದ್ರ ಬಗ್ಗೆನೂ ಇದು ನೋಡ್ಬೋದು ನೀವು. The economics times report ಬಂದೈತಿ, ಅದ್ರ ಮುಖಾಂತರ ನಾವು ತಿಳ್ಕೊಳ್ಳೋಣ. ವೀಕ್ಷಕರೇ ನೋಡ್ರಿ, ನಮ್ಮ ದೇಶದ ಗೌರ್ಮೆಂಟಿಗೆ GSTಲಿ ಏನು ರೆವೆನ್ಯೂ ಬರ್ತೈತಿ ಅತ್ರಾಗ ಆ ರೆವೆನ್ಯೂನ್ಯಾಗ 75% ರೆವೆನ್ಯೂ 18% ಸ್ಲ್ಯಾಬ್ದಿಂದನ ಬರ್ತೈತಿ. ಅದ ಕಾರಣ 18% ಸ್ಲ್ಯಾಬ್ ಗೌರ್ಮೆಂಟ್ ತೆಗ್ಯಾಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಅದ್ರಲ್ಲೇನ ಹೆಚ್ಚು ಗೌರ್ಮೆಂಟಿಗೆ ಇನ್ಕಮ್ ಆಗ್ತೈತಿ. ಮತ್ತು ಈಗಾಗಲೇ ನಿಮಗೆ ಗುರ್ತೈತಿ 12%ದ ಸ್ಲ್ಯಾಬ್ ತೆಗೆದ್ರ ಅಂತ ಹೇಳಿದ್ನಿ. 12% ಸ್ಲ್ಯಾಬ್ ತೆಗೆದ್ರ ಅವೀಗ ಡೈರೆಕ್ಟ್ 5% ಆಗೋದಂತ ಹೇಳಿದ್ನಿ. ಆ 12% ತೆಗಿಯೋ ಹಿಂದೂ ಗೌರ್ಮೆಂಟದ ಏನು ಮಾಸ್ಟರ್ ಮೈಂಡ್ ಇರ್ಬೋದು ಅಂತಂದ್ರೆ, ಯಾಕಂತಂದ್ರೆ 12% ಯಾವ್ಯಾವ ವಸ್ತುಗಳ ಮ್ಯಾಗ ಏನು ಟ್ಯಾಕ್ಸ್ ಹತ್ತೈತಿ GST ಅವು ವೀಕ್ಷಕರೇ ಭಾಳ ಕಡಿಮೆ ಐತಿ. ಅದ್ರಲ್ಲೇ ಗೌರ್ಮೆಂಟಿಗೆ ಏನೂ ಹೆಚ್ಚು ರೆವೆನ್ಯೂ ಆಗಂಗಿಲ್ಲ. ಬರೀ 5ರಿಂದ 6% ರೆವೆನ್ಯೂ ಅಷ್ಟು 12% ಸ್ಲ್ಯಾಬ್ದಿಂದ ಆಗ್ತಿತ್ತ. ಅದ ಕಾರಣ ಅದ್ರಾಗ ರೆವೆನ್ಯೂನ ಅವತ್ತು ಅನ್ನೋ ಕಾರಣದಿಂದ ಅದು ತೆಗೆದ್ರಂತ ನಾವು ಅನ್ಬೋದ. ಮತ್ತು 28% ಸ್ಲ್ಯಾಬ್ ಈಗೇನೈತೆ ಅದು ಮುಂದೆ ತೆಗಿಬೋದಂತ ನಾ ಥರ ನಿಮಗೆಲ್ಲರಿಗೂ ಹೇಳಿದ್ನೆ. 28% ಏನು ಸ್ಲ್ಯಾಬ್ ಐತೆ ಅದನ್ನು 18 ಮಾಡಿಬಿಡೋರು 90% ಐಟಮ್ಗಳ ಮ್ಯಾಗ. ಅದು ಯಾಕೆ ತೆಗೆದ್ರಂತಂದ್ರೆ ಅದ್ರಲ್ಲೇನು ಗೌರ್ಮೆಂಟಿಗೆ 13ರಿಂದ 15% ಅಷ್ಟೇ ವೀಕ್ಷಕರೇ ಟ್ಯಾಕ್ಸ್ ಜನ್ರೇಟ್ ಆಗ್ತಿತ್ತು, ಅಷ್ಟೇ ರೆವೆನ್ಯೂ ಜನ್ರೇಟ್ ಆಗ್ತಿತ್ತು. ಅದ ಕಾರಣ ಅದ್ರಲ್ಲೇನು ಇನ್ನೂ ಹೆಚ್ಚು ಲಾಭ ಆಗ್ತಿರ್ಕಿಲ್ಲ ಇದು ಗೌರ್ಮೆಂಟಿಗೆ ಅಂದೋ ಒಂದು ಕಾರಣದಿಂದನೂ ತೆಗ್ದಾರ. ಅದ್ರ ಹಿಂದೆ ಮಾಸ್ಟರ್ ಮೈಂಡ್ ಈ ಥರ ಇರ್ಬೋದು ಗೌರ್ಮೆಂಟದಂತ ನನಗನ್ನಿಸ್ತೈತಿ. ಅದ ಕಾರಣನೂ ವೀಕ್ಷಕರೇ ಗೌರ್ಮೆಂಟ್ ಈ ಥರ ತಂದೈತಿ ನೆಕ್ಸ್ಟ್ ಜನ್ರೇಷನ್ GST ಅಂತ ನಾವು ಅನ್ಬೋದು. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಈಗೇನು ದೀಪಾವಳಿ ಆಗಾನ ವೀಕ್ಷಕರೇ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರು ಇದೇನು ನ್ಯೂ ಜನ್ರೇಷನ್ ಟ್ಯಾಕ್ಸ್ ತರೋರಿದಾರಂತನ್ನಿ. ಅದು ತಂದ್ರೆ ಅಂತಂದ್ರೆ ಈಗೆಲ್ಲ ಹೇಳಿದ್ನಿಲ್ಲ ರೀ ಯಾವ್ಯಾವ ಥರ ಚೇಂಜಸ್ ಆಗ್ಬೋದು ಅಂತ. ಆ ಥರ ಏನರೆ ಚೇಂಜಸ್ ಆದ್ರೆ ಇದೇ ಥರ ಆಗ್ತೈತೆ ಅಂತ 100% ಇಲ್ಲ, ಬೇರೆನೂ ಆಗ್ಬೋದು. ಬಟ್ ಇದೇ ಥರ ಚೇಂಜಸ್ ಆದ್ರೂ ಗೌರ್ಮೆಂಟಿಗೆ 50,000 ಕೋಟಿದ ಲಾಸ್ ಆಗೋ ಸಂಭಾವನೆ ಐತಂತ್ರಿ. ಬಟ್ ಅದೇನು 50,000 ಕೋಟಿ ಐತೆ, ಅದು 50,000 ಕೋಟಿ ಜನರ ಕಡೆ ಉಳಿತೈತಿ, ಗೌರ್ಮೆಂಟಿಗೆ ಬರಂಗಿಲ್ಲ. ಬಟ್ ನಮ್ಮ ದೇಶದ ಜನರ ಕಡೆ ಉಳಿತೈತಿ. ಅದ ಜನರ ನಮ್ಮ ದೇಶನಾಗ ಸ್ಪೆಂಡ್ ಮಾಡೋದ್ರಿಂದ ನಮ್ಮ ದೇಶದ ಕಂಪ್ನಿಗಳಿಗೂ ಲಾಭ ಆಗ್ತೈತಿ, ನಮ್ಮ ದೇಶನ ವೀಕ್ಷಕರೇ ಮತ್ತು ನೌಕರಿಗಳು ಹೆಚ್ಚಾಗ್ತಾವ, ಮತ್ತು ನಮ್ಮ ದೇಶದ GDPನಾಗನು ಚಲೋ ಕಾಂಟ್ರಿಬ್ಯೂಟ್ ಮಾಡ್ತೈತಂತ ಗೌರ್ಮೆಂಟದ ಅಂದಾಜು ಐತಿ. ಇನ್ನು ಮ್ಯಾಗಿಂದ ಇದೆಲ್ಲ ಆಗಾನ ವೀಕ್ಷಕರೇ, ಏನು ದೀಪಾವಳಿ ಆಗಾನ ಇದೆಲ್ಲ GST ಬರಾನ ಆ್ಯಕ್ಚುಯಲ್ ಡೇಟಾ ಬರೋದ. ಬಟ್ ಇದೊಂದು ಬರೀ ಅನುಮಾನ, ಈ ಥರ ಆಗ್ಬೋದನ್ನೋ. ನೋಡ್ರಿ ವೀಕ್ಷಕರೇ, ಇದೊಂದು ಪಾಸಿಟಿವ್ನ ಅಂತ ಕನ್ಸಿಡರ್ ಮಾಡ್ಬೋದಾ. ಗೌರ್ಮೆಂಟಿದು ಏನು ಬೇಕಾದ ತಲೆ ಹಚ್ಚಲಿ, ಏನು ಬೇಕಾದಾಗಲಿ ಇದೊಂದು ಪಾಸಿಟಿವ್ನ ಅಂತ ನನಗೆ ಅನ್ನಿಸ್ತೈತಿ. ಯಾಕಂತಂದ್ರೆ ಇದ್ರಲ್ಲೇ ಎಲ್ಲ ವೀಕ್ಷಕರೇ ಸೆಕ್ಟರ್ನಾಗಿನ ವಸ್ತುಗಳ ಬೆಲೆ ಕಡಿಮೆ ಆಗ್ಬೋದಾ. ಅದ ಕಾರಣ ನೀವು ನಿನ್ನೆ ಮೊನ್ನೆನೂ ನೋಡಿರ್ಬೋದು, ಆಟೋ ಸೆಕ್ಟರ್ ಭಾಳ ಏರೈತ್ರಿ. ಯಾಕಂತಂದ್ರೆ ಆಟೋ ಸೆಕ್ಟರ್ಗೆ GST ಭಾಳ ಆತೈತಿ, ಇದ್ರದಿಂದ ಅದಕ್ಕೂ ಅದು ಸೆಕ್ಟರ್ಗೆ ಕಡಿಮೆ ಟ್ಯಾಕ್ಸ್ ಹತ್ತೋ ಸಂಭಾವನೆ ಐತಿ. ಅದ ಕಾರಣ ಅವೆಲ್ಲ ಸೆಕ್ಟರು ಏರತ್ತವಂತ ನಾವು ಅನ್ಬೋದು. ಓವರಾಲ್ ವೀಕ್ಷಕರೇ, ಇದು ಒಂದು ಪಾಸಿಟಿವ್ನ ನ್ಯೂಸ್ ಐತಿ. ಅದ ಕಾರಣ ನನಗ್ರೆ ಅನ್ನಿಸ್ತೈತಿ ನಮ್ಮ stock market ಇನ್ನೂ ಏರ್ಬೋದ. ಇವತ್ತು ನೋಡಿರ್ಬೋದು ನೀವು, ನಮ್ಮ ಮಾರ್ಕೆಟ್ 25,000 ಟಚ್ ಆಗೈತ್ರಿ. ನಾ ವೀಕ್ಷಕರೇ, ಷೇರು ಮಾರುಕಟ್ಟೆ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಆ ವಿಡಿಯೋ ಟೈಟಲ್ ಮತ್ತು ಥಂಬ್ನೇಲ್ ನೋಡ್ರಿ, ಅದ್ರಾಗ ನಾ ಕ್ಲಿಯರ್ ಬರ್ದ ಬಿಟ್ಟಿನಿ ನೆಕ್ಸ್ಟ್ ಸ್ಟಾಪ್ 25,000 ಅಂತ. ಅದೇ ಥರ ಇವತ್ತು 25,000ಕ್ಕೆ ಟಚ್ ಆಯ್ತು ನಮ್ಮ ಮಾರ್ಕೆಟ. ಓವರಾಲ್ ಎಲ್ಲ ಪಾಸಿಟಿವ್ ಐತ್ರಿ. ಇದು ಪಾಸಿಟಿವ್ನ ಅಂತ ನನಗನ್ಸಿತ್ತ. ಇದ್ರ ಬಗ್ಗೆ ನಿಮ್ಮದೇನು ಅಭಿಪ್ರಾಯ ಐತೆ ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.